ಇವಾಗ ನೋಡಿ ಫ್ರೆಂಡ್ಸ್, ನಾವು ಎಲ್ಲಿ ಬಂದಿಪ್ಪ ಅಂತಂದು ಹೇಳಿದ್ರ ಯಾವ್ದ್ರಿದು?
ಶರಣ ಬಸವೇಶ್ವರ ಗುಡಿ.
ಶರಣ ಬಸವೇಶ್ವರ ಗುಡಿಗೆ ಬಂದ್ವಿ ನೋಡ್ರಿಪ್ಪ. ಅದು ಇಲ್ಲೇ ಐತಿ ಗುಲ್ಬರ್ಗ ಕಡೆ, ಆ ದರ್ಗಾದ ಹತ್ರನ ಐತ್ರಿ. ಹಂಗಾಗಿ ನಮ್ಮ ಮಾಮ ಕರ್ಕೊಂಬಂದಾರ, ನೋಡೋಣ ಬರ್ರಿ ಅಂತೇಳಿ. ಅಲ್ಲಿ ನೋಡಿದ್ರ ಪಾಳೆ ಫುಲ್ ರಶ್ ಐತ್ರಿ. ನೋಡೋಣ್ರಿ, ಪಾಳೆ ಹಚ್ಚೋದಾಕತ್ತೆ ಏನು ಇಲ್ಲೇ ನಿಂತು ನೋಡೋದು ಹೋಗೋದಾಕತ್ತೆ. ನೋಡೋಣ್ರಿ ಅಲ್ಲಿ ಹೋಗೋಣ. ಇದು ಗುಡಿ ನೋಡೋಂಥದ್ದು ಗುಡಿ ಐತೇನ್ರಿ. ಅದಕ್ಕೆ ನೋಡ್ರಿ ಇಲ್ಲಿ ಭಾಳ ಅಂದ್ರೆ ಭಾಳ ರಶ್ ಐತ್ರಿ. ಟೂ ವೀಲರ್ ನೋಡ್ರಿ ಇಲ್ಲಿಂತ್ರ ಹಿಡ್ದು ಅಲ್ಲಿ ಮಟ್ಟ ಪಾಳೆ ಹಚ್ಚಾರಿ. ಆಮೇಲೆ ಕಾರ್ ನೋಡ್ರಿ ಇಲ್ಲಿ ಇನ್ನೂ ಬರತ್ತವು. ಜನ ಅಂತ ಫುಲ್ ಸಿಕ್ಕಾಪಟ್ಟೆ ಮಂದಿ ಅದಾರ್ರಿ. ಇದಕ್ಕೇನು ಒಳಗೆ ಹೋಗಿ ಟಿಕೆಟ್ ಐತೆ ಏನೈತೋ ಗೊತ್ತಿಲ್ಲ ರೀ, ಒಟ್ಟು ಅಲ್ಲಿ ಕುತ್ಕೊಂಡಾರ್ರಿ. ನೋಡ್ರಿ ಎಷ್ಟು ಗದ್ಲೈತಿ.
ಗದ್ದ ಭಾಳ ಐತಿ.
ಪಾಳೆನ ಹಚ್ಚಾರ. ಈ ಪಾಳೆ ಹಚ್ಚಿದ್ವು ಅಂದ್ರೆ ಏನು ಬೆಳಿಗ್ಗೆ ಬರ್ತತ ನಮ್ಮ ಪಾಳೆ ನೋಡೋದು. ಇದು ನೋಡ್ರಿ ಇಲ್ಲಿ ಮುಂದೆ ಬಸವಣ್ಣನ ಮೂರ್ತಿ ಐತ್ರಿ. ಆಮೇಲೆ ನೋಡ್ರಿ ಇದು ಅಪೋಸಿಟ್ ಇಲ್ಲಿ ಪಾಳೆ ಇಲ್ರಿ. ಏನು ಇದು ವಾಪಸ್ ಬರೋದೈತೋ ಏನೋ ಗೊತ್ತಿಲ್ರಿ. ಜನರು ಇಲ್ಲೇ ನಿಂತ್ಕೊಂಡು ಕೈ ಮುಡಕತ್ತಾರ, ಯಾಕಂತ ಹೇಳಿದ್ರ ಅಲ್ಲಿ ಪಾಳೆ ಹಚ್ಚಾರ.
ಸುಮ್ಮನೆ ಈಗ ನಾವು ಒಳಗೆ ಹೋಗ್ಬೇಡ. ಒಳಗೆ ಹೋಗ್ಬೇಡ.
ಇಲ್ಲೇ ಹೊರ ನಿಂತ ಕೈ ಮುಗಿಯನ್ರಿ.
ಇಲ್ಲಿ
ಇಲ್ಲಿ ನೋಡ್ರಪ್ಪ ಎಲ್ಲ ಬಸವೇಶ್ವರದು ಇವು ಅದಾವ್ರಿ, ಮೂರ್ತಿ ಅದಾವ. ಆಮೇಲೆ ಎಲ್ಲ ಇವು ಅದ ನೋಡ್ರಿ, ಶಮೆವು ಮಸ್ತ್ ಅದಾವ.
ಇಲ್ಲಿ ನೋಡ್ರಿ ಗುಡಿ ಅಂತ ನೋಡಿ ಬಂದ್ವಿ, ಮತ್ತೆ ಇಲ್ಲಿ ಅಂಗಡಿನೂ ನೋಡಾಕ್ ಬಂದೇವಿ.
ಇವು ನೋಡಿದ್ರೆ ಹೆಂಗದಾವ?
ಆಮೇಲೆ ನೋಡು.
ಆಮೀನ್ ಅದಾವ.
ಈ ಕ್ಯಾ
ಆ ಪ್ಲೇಟ್ ಒಳಗೆ ನೀರು ಹಾಕಿ ಇಡ್ತಾರೆ.
ಹೌದು.
ತಗೋ ಮತ್ತೆ ನಾವು ನೀರು ಹಾಕಿ.
ಎಲ್ಲ ಇದು ಶಮೆ ಮಸ್ತ್ ಅದ ನೋಡ್ರಿ ಇಲ್ಲಿ. ಒಂದ್ಕಿನ ಒಂದು ಚಂದ ಅದಾವ.
ಸಮಯ ಅಲ್ಲ. ಸಣ್ಣದ ದೊಡ್ಡದಾವು.
ಏ.
ಸಮಯ ತಂತೀರಣ್ಣ?
ಶಮೆ ಅದಾವಲ್ರಿ.
ವಾವ್ ಸುಮನೆ, ಎಷ್ಟು ಮಸ್ತ್ ಐತ್ ನೋಡ ಕಾರಂಜಿ.
ಇಲ್ಲಿ ಒಂದ್ ಐತೆ ಅಲ್ಲಿ.
ಅದು ಕಾರಂಜಿ ಈಗ ಜಸ್ಟ್ ಅದನ್ನ ಆನ್ ಮಾಡ್ರಲ್ಲ,
ಅಲ್ಲೊಂದ್ ಐತ್ರಿ.
ಜಸ್ಟ್ ಆನ್ ಮಾಡ್ಯಾರ. ನೋಡಿದ ಗುಟ್ಲಿಕ್ಕೆ ನಾವು ಓಡಾಡಿ ಬಂದ್ವಿ. ಅಲ್ಲೊಂದು ಐತಿ, ಅಲ್ಲಿ ಎಷ್ಟು ನಾಲ್ಕು ಅದಾವು, ಇಲ್ಲಿ ಎನ್ಸಕ್ಕಂಗಿಲ್ಲ ಅಷ್ಟು ಅದಾವು. ಅದನ್ನು ಎನಿಸ್ತೇನೆ ಸ್ವಲ್ಪ.
ಇಲ್ಲಿ ನಾಲ್ಕು ಅದಾವು, ಸಣ್ಣ ಬಾಜು ಬಾಜು ಅದಾವ.
ಹಾಂ.
ನೋಡ್ರಪ್ಪ ಇಲ್ಲಿ ತಮ್ಮನ್ನ ಇಲ್ಲಿ ಬಂದ್ಮೇಲೆ ಬಸವೇಶ್ವರ ಗುಡಿ ಕಡೆಗೆ ಅಲ್ಲಿ ಜೀಪ್ ಅದಾವ್ರ ಆಟ ಆಡೋ ಮಕ್ಕಳಿಗೆ. ಅದು ಎಷ್ಟು ರೌಂಡ್ ಹೋಗಿ ಬಂದ್ರ 50 ರೂಪಾಯಿನ ಗೊತ್ತಿಲ್ಲ, ಒಟ್ಟು ಹತ್ಕೊಂಡ್ ಹೊಂಟ ತಮ್ಮನ್ನ.
ಎಷ್ಟು ರೌಂಡ್ ಅಲ್ಲ ಅದ, ಒಂದು ತಾಸು, ಒಂದು ತಾಸು, 2 ತಾಸು.
ಒಂದು ಏ ಒಂದು
ಈಗ ಅವ್ರು ಕೂತಿದ್ದು ಹೆಂಗೆ ಗೊತ್ತಾನೆ? ಈಗ ಕುಂತಾರಂತ ತಿಳ್ಕೋವ್ರೆ, ನಾಳೆ ಬೆಳಿಗ್ಗೆ ಹೇಳ್ತಾರೆ ಈಗ ಅವ್ರೆ.
ಸುಮ್ಕೊಂದರ್ರಿ ಸರ್. ಈ ಕಡೆ ಬರ್ತಾರ ಹೊಳಸ್ಕೊಂಡವ್ರು. ಈ ಕಡೆ ಮುಂದೆ ಅವರಿಂದ ಓಡೋಣ್ರಾನ. ನೋಡ್ರಪ್ಪ ಇಲ್ಲಿ ಬಾಂಡೆ ಅಂಗಡಿ ಹೆಂಗೈತ್ರಿ. ಇದ್ರೊಳಗ ಈ ದರ್ಗಾ ಕಡೆ ಬಂದ್ವಿ ನಾವು.
ಇಡ್ಲಿ ಪಾತ್ರೆ ಇದ್ದಾರೆ ತುಪ್ಪ ಹಾಕೋದು.
ಇಡ್ಲಿ ಪತ್ರಿಕೆ ಆಗತ್ತಾಳ ಮುಂತ. ಎಷ್ಟಂತ?
ಇಲ್ಲಿ ನೋಡ್ರಿ, ಈಗ ಪರ್ಸ್ ನೋಡಕತ್ತೀವ್ರಿ ನಾವು. ಸಾನಿಯಾ ಬೇಕನ್ನಾಗತ್ತಲ್ರಿ. ಇದೇನ್ರಿ, ಒಂದಕ್ಕಿನ ಒಂದು ಚಂದ ಅದಾರ ಪರ್ಸ್. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಫಿಕ್ಸ್ ರೇಟ್ ರೀ. ಇವೆಲ್ಲ 250 ರೂಪಾಯಿ ನೋಡ್ರಿ.
ಇವು 250 ನೋಡಿ, ಇವು ಚಲೋ ಅದಾವ ನೋಡಿ ಇವು.
ಹ್ಞೂ, 250 ರೂಪಾಯಿ ಅವು.
ಸಾನು ಸಾನು ಬೇಕಾ 250 ಇದಕ್ಕೆ?
ಇಲ್ಲಿ ನೋಡ್ರಿ, ಇದು ಎಷ್ಟು ಚಂದ ಐತ್ರಿ.
ये कैसे मालूम क्या?
ಇವೆಲ್ಲ ಟಿಕ್ಲಿವ್ರಿ. ಇದು ಪೂರ ಬ್ಯಾಗಿನ ಅಂಗಡಿ ನೋಡ್ರಿ ಇದು.
ಇದು ಕೈಸಾ ಲಗ್ತಾ ದೇಕೆ.
ಇಲ್ಲ ಸುಮ್ಮನೆ ನಾವು.
ಏನಾತು ಅಂದೆ? ಹ್ಞೂ, ಫೋನ್ ಇಡೋದ್ರಿ ಅದು.
ಇದು ಹೆಂಗಂತೀವು?
100 ರೂಪಾಯಿ ಆರು.
100 ರೂಪಾಯಿ ಕಾರ್. ಇಲ್ಲಿ ಎಷ್ಟು ಕಾಣ್ತಾವಲ್ರಿ ನಿಮಗೆ ಇವೆಲ್ಲ 100 ರೂಪಾಯಿಗೆ ಆರು. ಈ ವಾಟೆ ಆಗಲಿ ಬಟ್ಲ ಆಗಲಿ. ನೀನು ತೊಗೊಳತ್ತಿ ಈಗ? ಇವು ತೊಗೊಂತ ಚಲೋ ಅದಾವ,
ದಪ್ಪ ಅದ ನೋಡಿ ಅಲ್ಲ.
ಮಸ್ತ್ ಅದಾವಲ್ಲ, ಆರು ತೊಗೊಂಬಿಡ.
ಇವು 100 ರೂಪಾಯಿ ಆರ.
ಸುಮ್ಮನೆ ಈಗ ಅವ್ರ ನೋಡಾಕತ್ತಿಲ್ಲ, ಏಳು ತಗೋ.
ಈ ಕೊಡೋ ಮುಂದೆ ಏನು ಕೊಡವಲ್ಲನ್ರಿ ಅವ್ರು?
ಹಾಂ
ಚಾಕು ಯಾಕ್ಲೆ ಮಮ್ಮಿ?
ಹೌದಲ್ಲ, ಚಾಕು ತಗೋ, ಆರು ಬರ್ತಾವೆ. 100 ರೂಪಾಯಿ ಆರು ಚಾಕು. ಈ ವಾಟೆ ಮಾರಿ ತಗೋ, ಇವನ್ನ ಈ ವಾಟೆ ಅಂತಾರಲ್ಲ ಅವಕ್ಕೆ, ಬಟ್ಲ ಬಟ್ಲ ತಗೋ,
ಬಟ್ಲ.
ಪಿಜ್ಜಾ ಕಟ್ಟ
ಚಲೋ ಅದಾವ, ಆರು ಬರ್ತಾವೆ. ಸ್ವೀಟ್ ಮಾಡಾಕ, ಏನರ ಮಾಡಿದಾಗ, ಜಾಮೂನ್ ಮಾಡಿದಾಗ ನೀವು ಮಾಡಿ ಮಾಡಿ ಕೊಡೋಂತೀವಿ, ನಾ ಬಟ್ಲ ತಿಂತೇನೆ. ಆಗಲ್ಲಿ ಬಂದು ನೋಡೋದ್ವಿ, ಈಗ ತೋಲಾಗತ್ತೆ.
ಹಂಗ ನೋಡು,
ಹೌದಾ, ನಾವು ಬೆಳಿಗ್ಗೆ ಶಾಪಿಂಗ್ ಮಾಡ್ರೆ ಯಾಕೆ ಮಾಡತ್ತೀವಿ?
ಬೆಳಗ್ಗೆ ಜಲ್ದಿನ ಹೋಗೋದಂತ್ರಿ, ಅದಕ್ಕೆ ಇವಾಗ ಶಾಪಿಂಗ್ ಮಾಡೋದು.
ಅದಕ್ಕೆ ಈಗ ಪಟ ಪಟ ಏನೇನು ತೊಗೊಂಡೀವಿ ಈಗ? ಅವು ಆರು ಬಟ್ಲ, ಒಂದು ಎಣ್ಣೆ ಕ್ಯಾನ್, ಇದು 24 ಇಡ್ಲಿದ ಪಾತ್ರೆ.
ಕ್ಯಾನ. ಪಾತ್ರೆ.
ಹೆಂಗಂತ ಮಮ್ಮಿ ಅದ? ನನ್ಗೊಂದ್ ಸ್ವಲ್ಪ
ಹ್ಞೂ
ನಾನು ಏನಾದ್ರು
ಸುಮ್ಮನೆ ಅಂಗಡಿ ಬಂದ್ ಮಾಡತ್ತಾರೆ.
ಹೌದ್ರಿ.
ಹ್ಞೂ ಬರ್ರಿ, ಪಟ ಪಟ ತಗೋರಿ. ಈಗ ನೋಡ್ರಿ, ಫೈನಲಿ ನಾವು ಏನಿದೆ ಇಡ್ಲಿ ಪಾತ್ರೆ ಅಲ್ಲ, ಹಾಂ ತೊಗೊಂಡ್ವಿ.
ಹಾಂ,
ಮತ್ತು ಇದೇನ ಎಣ್ಣಿದೆ?
ಎಣ್ಣೆ ಹಾಕತ್ರಿ.
ಹಾಂ ತಗೋ ತಗೋ. ಆಮ್ಯಾಗ ಇದಕ್ಕೆ ನೋಡ್ರಿ ಎಷ್ಟು ಅಂತ ಹೇಳಿದ್ರೆ 400 ರೂಪಾಯಿ ಕೊಟ್ಟೇವ್ರಿ ನಾವು ಅದಕ್ಕೆ. ಈಗ ಅಲ್ಲಿ ಹುಬ್ಳ್ಯಾಗ ಕೇಳಿದ್ರು ನಾವು, ಹುಬ್ಳ್ಯಾಗ ಭಾಳ ಹೆಚ್ಚಿಗೆ ರೊಕ್ಕದಿತ್ತು ಅದು. ಸೊ ಇಲ್ಲಿ ನಮಗೆ ಕಡಿಮೆ ರೇಟ್ ಸಿಕ್ತೆ, ಚಲೋ ಸಿಕ್ತೆ, ಹಾಗಾಗಿ ತೊಗೊಂಡೀವಿ ನಾವು ಇಲ್ಲಿ. ಈಗ ಮತ್ತೇನಾರ ಬಾಕಿ ತೊಗೊಳೋದ
ಇಲ್ಲ ಸಾಕು.
ನೋಡ್ರಿ ಹೋಗೋಣ. ಈಗ ನೋಡ್ರಿ ಫೈನಲಿ ನಮ್ದು ಶಾಪಿಂಗ್ ಅಂತೂ ಮುಗೀತ. ಶಾಪಿಂಗ್ ಒಳಗೇನು ನಾವು ಭಾಳ ತೊಗೊಲಿಲ್ಲ ರೀ. ಏನೋ ತೊಗೊಂಡು ಸುಮ್ಮನೆ ನಾವು ಒಂದು ಇಡ್ಲಿ ಪಾತ್ರೆ, ಆಮ್ಯಾಗ ಎಣ್ಣೆ ಕ್ಯಾನ್, ಆಮ್ಯಾಗ ಒಂದು 6 ಬಟ್ಲ ಅಷ್ಟೇ ತೊಗೊಂಡೀವಿ ರೀ.
ಒಂದು ಇಡ್ಲಿ ಪಾತ್ರೆ ತೊಗೊಂಡೀವಿ ರೀ, ಒಂದು ಎಣ್ಣೆ ಕ್ಯಾನ. ಹಾಂ, ಆಮೇಲೆ ಸಾನಿಯಾ ಒಂದು ಪರ್ಸ್, ತಮನ್ನ ಒಂದು ಪರ್ಸ್ ತೊಗೊಂಡೀವಿ ರೀ.
ಸೊ ನೋಡ್ರಿ ಈಗ ಪಟ ಪಟ ರೂಮಿಗೆ ಹೋಗೋಣ.
ನೋಡಿ ಫ್ರೆಂಡ್ಸ, ನಾವು ಮತ್ತೆ ವಾಪಸ್ ಬಂದೀವಿ. ನಾವು ವಾಪಸ್ ಬಂದು ಏನು ತೊಗೊಂಡಿಪ್ಪ ಅಂದ್ರೆ ಒಂದು ದೋಸೆ ತವಾ ತೊಗೊಂಡೆ ರೀ. ನಮ್ಮಂತ ಒಂದು ಇಡ್ಲಿ ಪಾತ್ರೆ ತೊಗೊಂದ್ಲೆ. ಆಕೆ ಆಗಲ್ಲೇ ತೊಗೊಂಡದ್ದಲ್ಲ, ಹೌದಿಲ್ಲ? ನಾ ಇವು ಪ್ಲಾಸ್ಟಿಕ್ ಭಯ್ಯ.
ಯಾ छोड़ प्लास्टिक.
ಹಾಂ, ಹ್ಞೂ, ಸರ್.
कितना भाई?
20.
The next day.
Good morning friends. ನೋಡ್ರಿಪ್ಪ, ಇವಾಗಂತ್ರ ನಾವೆಲ್ಲ ಟಿಫನ್ ಮಾಡ್ಕೊಂಡಿವ್ರಿ. ಅಂದ್ರೆ ಅವಲಕ್ಕಿ ಮಾಡಿದ್ದೆ ರೀ. ಈಗ ಎಲ್ಲರೂ ಅವಲಕ್ಕಿ ತಿಂದ ಈಗೆಲ್ಲ ರೂಮ್ ಖಾಲಿ ಮಾಡಾಕತ್ತೀವಿ. ಯಾಕಂದ್ರೆ ನಿನ್ನೆ ಇಷ್ಟೊತ್ತಿಗೆ ಬಂದಿದ್ವಲ್ರಿ, ಇಷ್ಟೊತ್ತಿಗೆ ನಾ ರೂಮ್ ಖಾಲಿ ಮಾಡ್ಬೇಕಂತ ಈಗೆಲ್ಲ ಸಾಮಾನು ತೊಗೊಂಡು ತಳಗೆ ಹೋಗ್ಯಾರ್ರಿ. ಈಗ ನಮ್ಮ ಮನೆಯವರು, ನಾನು, ಖಲಿ ಎಲ್ಲ ಇಲ್ಲೇ ಅದೀವಿ. ಯಾಕಂದ್ರೆ ಇನ್ನೊಂದೆರಡು ಸಾಮಾನು ಅದಾವು. ಆಮೇಲೆ ರೂಮ್ ಕೀಲಿ ಹಾಕಿ ಅಲ್ಲಿ ತಳಗ ಕೊಡ್ಬೇಕ್ರಿ. ರೀ ಹೋಗಣ್ರಿ.
ಹಾಂ ನೋಡ್ರಿ ಹೋಗೋಣ.
ಇವಾಗ ಎಲ್ಲಿ ಹೋಗೋದಪ್ಪ ಅಂತಂದು ಹೇಳಿದ್ರೆ ನಮ್ಮ ಮಾಮು ಗೊತ್ತ್ರಿ. ಈಗ ಮತ್ತೆ ನೆಕ್ಸ್ಟ್ ಎಲ್ಲಿ ಕರ್ಕೊಂಡು ಹೋಗ್ತಾರ ಅಂತ ಹೇಳಿ, ಅವ್ರು ಎಲ್ಲಿ ಕರ್ಕೊಂಡು ಹೋಗ್ತಾರ ಮತ್ತೆ ಈಗ ಅಲ್ಲಿ ಹೋಗೋದ್ರಿ. ಬರ್ರಿ ಪಟ ಪಟ ಅಂತ ಹೇಳಿ ಹೋಗೋಣ್ರಿ. ಹಾಂ ಆತ.
ಎಲ್ಲ ಆತಿ ಪ್ಯಾಕಿಂಗ್ ಒಂದ್ ಎರಡು ತೊಳೆದು
ಕಲಿ ಆತನಪ್ಪ, ಎಲ್ಲ ಎಲ್ಲ ತಳಗ ತಗೊಂಡ್ ಹೋಗ್ಯಾರ. ಇವ ಎಷ್ಟೇನೀಗ?
ಹ್ಮ್.
ಇವೊಂದಿಷ್ಟು ನಾವೊಂದಿಷ್ಟು ಅಷ್ಟ.
ನಾವೊಂದ್ ಐದ್ ಮಂದಿ ಇರೋದು ಈಗ ಇಲ್ಲಿ. ಎಲ್ಲವೂ ಕೆಳಗ್ ಹೋಗ್ಯಾವ ಗಾಡಿ ಹತ್ರ.
ಹೋಲ್ ಬಿಡು ಹೋಲೆ. ಈಗ ನೋಡ್ರಪ್ಪ, ನಾವು ರೂಮ್ ಖಾಲಿ ಮಾಡಿ ಹೊಂಟೀವ್ರಿ. ರೂಮ್ ಎಲ್ಲ ಸ್ವಚ್ಛ ಕಸ ಹೊಡ್ದು ಚಾವಿ ಹಾಕಿ ಚಾವಿ ಅವ್ರ ಕೈಯಾಗ ಕೊಟ್ಟು.
ನಾವೇನ್ರ ರೂಮ್ ಖಾಲಿ ಮಾಡಿ ಅಂತ ಅವ್ರು ನಮಗೆ ಖಾಲಿ ಮಾಡ್ಸಿದ್ರೆ.
ಹೌದ್ರಿ. ಇಲ್ಲ, ಆ ಟೈಮಿಗೆ ಮಾಡ್ಬಿಡೋದ ಅದನ್ನ.
ನಡ್ರಿ ನಡ್ರಿ ನಡ್ರಿ.
ನಿನ್ನ ನಾವು ಈ ಟೈಮ್ ಬಂದಿದ್ದು ಈ ಟೈಮ್ಗೆ ಹೇಳ್ತು ಮಾಡ್ಬಿಡೋದ. ಹೊಂಟಿವಿ ನೋಡ್ರಿ ಎಲ್ಲಾರು.
ಈಗ ಏನ್ರಿಪ್ಪ ಅಂತ ಹೇಳಿದ್ರೆ ನಾವಂತೂ ರೂಮ್ ಖಾಲಿ ಮಾಡಿದ್ವಿ. ರೂಮ್ ಖಾಲಿ ಮಾಡಿದ್ಮ್ಯಾಗ ನೋಡ್ರಿ ನಮ್ಮ ಬಾಸ್ಕೆಟ್ ಬ್ಯಾಗ್ ಎಲ್ಲ ಎಲ್ಲ ಅದಾವ್ರಿಪ್ಪ ಅಂದ್ರೆ ಇನ್ನು ಮಟ್ಟ ಎಲ್ಲಿ ಅದಾವು ಸುಮ್ಮನೆ ಇನ್ನು ಮಟ್ಟ ಇಲ್ಲಿ ಯಾಕದಾವು?
ಅಲ್ಲಿ ಮಾಮಾರ್ ಇಲ್ರಿ, ಮಾಮಾರ್ ಎದಕ್ ಹೋಗ್ಯಾರಲ್ಲ ದರ್ಗಾಕ.
ಹಾಂ ಹಾಂ, ಅಂದ್ರೆ ಪಾಪ ನಿಮ್ಮ ಮಾಮಾರ ಕಟ್ಬೇಕನ ಲಘು ಲಘು ಎಲ್ಲರೂ ಹೋಗಿ ನೋಡ್ರಿ ಬ್ಯಾಗ್ ಹಿಡ್ಕೊಂಡು ಕೈಯಾಗ ಒಂದೊಂದು ತಗೋರೋ ಸಾದಿಕ್ ಪಟ ಪಟ ತಗೋರಿ. ತಗೋತಮ್ಮನ್ನ ಯಾವಾಗ ಯಾವಾಗ ತಗೊಂತಿ?
ಹ್ಞೂ, ತಗೋತೇನೆ ತಡಿ. ಆ ಈಗ ತಗೋತೇನೆ.
ನೋಡ್ರಿ ಗುಲ್ಬರ್ಗ ಒಳಗೆ ಭಾಳಷ್ಟು ಫೇಮಸ್ ಜಾಗ ಅದಾವು, ಭಾಳಷ್ಟು ಫೇಮಸ್ ಸ್ವೀಟ್ ಅದಾವು. ಈ ಸ್ವೀಟ್ ಅಂದಾಗ ನಮಗೆ ನೆನಪಾತ್ರಿ, ನಿನ್ನೆ ರಾತ್ರಿ ಸುಮ್ಮನೆ ನಮ್ಮ ಸಬ್ಸ್ಕ್ರೈಬರ್ ಅಂದ್ರೆ ಅವ್ರು ಸೌದಿ ಒಳಗೆ ಇರ್ತಾರೆ, ಅವ್ರು ನಮಗೆ ನಿನ್ನೆ ಕಾಲ್ ಮಾಡಿ ವಿಡಿಯೋ ಕಾಲ್ ಮಾಡಿ ನಮಗೆ ಹೇಳಿದ್ರು ಅವ್ರು, ನೋಡ್ರಿ ನೀವು ಅಲ್ಲಿ ಮಟ್ಟ ಹೋಗಿರ ಅಂತ ಹೇಳಿದ್ರೆ ಗುಲ್ಬರ್ಗ ಒಳಗೆ ಭಾಳ ಅಂದ್ರೆ ಭಾಳ ಫೇಮಸ್ ಸ್ವೀಟ್ ಅದು ಮಾಮೂಪುರಿ ಅಂತ ಏನೋ ಸರ್ ಹೆಸರು, ಅದ್ರ ಹೆಸರು ಅದ್ರದ ನಮಗೆ ಇಮೇಜು ಬಿಟ್ಟರೆ ಎಲ್ಲ ಬಿಟ್ಟಾರೆ.
ಹ್ಮ್ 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 ಹೌದ್ರಿ.
ಸೊ ನಡ್ರಿ ಈಗ ಇಲ್ಲೇ ಮಠ ಬಂದೇವ ಅಂತ ಹೇಳಿದ್ರೆ ಆ ಸ್ವೀಟ್ ತೊಗೊಂಡು ಹೋಗೋಣಂತೆ. ಇಲ್ಲಿ ನೋಡ್ರಿ ಹೆಂಗೈತಿ ಬೆಳಗ್ಗೆ ಮಾಹೋಲ್ ಹೆಂಗೈತ್ರಿಪ್ಪ ಅಂತ ಹೇಳಿದ್ರಿ ಇಲ್ಲಿ ಅಂಗಡಿ ಎಲ್ಲ ಬಂದದಾವು.
ನಡ್ರಿ ತಗೋ.
ಅಂದ್ರೆ ನೋಡ್ರಿ ಹೆಂಗ್ರಿಪ್ಪ ಅಂತ ಹೇಳಿದ್ರಿ ಇಲ್ಲಿ ಅಂಗಡಿ ಬೆಳಗ್ಗೆ 11 ಗಂಟೆಗೆ ಚಾಲು ಆತ್ರಿಪ್ಪ ಅಂತ ಹೇಳಿದ್ರೆ ರಾತ್ರಿ 12 ಗಂಟೆ 11, 12 ಗಂಟೆ ಮಟ್ಟ ಅಲ್ಲ, 12 ಗಂಟೆ ಮಟ್ಟ ಚಾಲು ಇರ್ತೈತ್ರಿ.
ರಾತ್ರಿ ಲೇಟಾಗಿ ಮುಚ್ತಾರ. ಹ್ಮ್
ಯಾಕೆ ನಾ ಯಾಕೆ ಮಾತು ಹೇಳ್ತೇನ್ರಿಪ್ಪ ಅಂತ ಹೇಳಿದ್ರೆ ನಿನ್ನ ರಾತ್ರಿ ನಾವು ಇದು ತೊಂದಲ್ಲ, ಅದೇನದು ಇಡ್ಲಿ ಪಾತ್ರೆ ತೊಗೊಂಡಾಗ ಟೈಮ್ 12 ಗಂಟೆ ಆಗೈತಲ್ಲ.
ಇಡ್ಲಿ ಪಾತ್ರೆ. ಹ್ಮ್
ನೋಡ್ರಿ ಪಟ ಪಟ ಹೋಗೋಣ, ದರ್ಗಾದ ಜಿಯಾರತ್ ಮಾಡ್ಕೊಳ್ಳೋಣ. ಮತ್ತೊಮ್ಮೆ ಏನೇನು ಬೇಕು ಏನೇನು ಬೇಡ ಎಲ್ಲ ತಗೋರಿ.
ಹ್ಮ್
ತಗೊಂಡ ಪಟ ಪಟ ಎಲ್ಲ ಹೋಗೋದೀಗ ಗಾಡಿ ಕಡೆ ಹೋಗೋದು.
ಗಾಡಿ ಕಡೆ ಹೋಗೋದು.
ಮುಂದೆ ಅಲ್ಲಿ ಮತ್ತು
ಪ್ರಯಾಣ ಮುಂದುವರಿಯುತ್ತೆ ಗೊತ್ತಿರ್ತೈತಿ.
ಪ್ರಯಾಣ ಸಾಕ್ತೈತೆ ಅಂತ ಹೇಳಕ್ಕೆ ಬರಂಗಿಲ್ಲ. ನಿಮ್ಮ ಮಾಮೂರು ಡಿಸಿಷನ್ ಏನು ತಗೋತಾರ ಗೊತ್ತಿಲ್ಲ, ಹೌದಲ್ಲ?
ಹ್ಮ್
ಇದು ರೀ ಚಾಚಾ, ಬಸವನ ಕಲ್ಯಾಣ.
ಎಲ್ರಿ ಬಸವನ ಕಲ್ಯಾಣ ಏನ್ರಿ? ಬಸವನ ಕಲ್ಯಾಣ ಅಂತ ಹೇಳ್ತಾರೆ ನೋಡ್ರಿ ಇವ್ರು.
ಹ್ಮ್
ಬರ್ರಿ ಪಟ ಪಟ ಮೊದಲು ದರ್ಗಾ ಜಿಯಾರತ್ ಮಾಡ್ಕೊಳ್ಳೋಣ.
ಮತ್ತೇನು ತೊಗೊಳೋದು ಏನಿದೆ?
ಆಯ್ತಾ?
ಚಿಕ್ಸಾ ಅಂಥೇಳಿ ಯಾರಿಗೆ ಗೊತ್ತೈತಿ, ಯಾರಿಗೆ ಗೊತ್ತಿಲ್ಲ. ಗೊತ್ತಿದ್ರೆ ಚಲೋ ಆತ್ರಿ, ಗೊತ್ತಿಲ್ಲಪ್ಪ ಅಂತ ಹೇಳಿದ್ರೆ ಇದನ್ನ ಎದಕ್ಕೆ ಹಚ್ತಾರ್ರಿ ಅಂತ ಹೇಳಿದ್ರೆ ಕೂದ್ಲಕ್ಕೆ ಹಚ್ತಾರಲ್ಲ ಇದನ್ನ. ಕೂದ್ಲಕ್ಕೆ ಹಚ್ಚಿದ್ರೆ ಕೂದ್ಲ ಘಮ್ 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 ಅಂತಾವು.
ನೋಡ,
ಘಮ್ ಘಮ್ ಕೂದ್ಲ ಅಂತಾವು ಏನ ಆಜು ಬಾಜು ನಿಂತಾರ ಅಂತಾರೆ.
ಕೂದ್ಲ ಅಂತವ್ರಿ, ಆಜು ಬಾಜು ನಿಂತಾರ ವಾಸನೆ.
ಹ್ಞೂ, ಕೂದ್ಲ ಅಂತಾವು, ಆಜು ಬಾಜುಗೆ ಅದು ಎಫೆಕ್ಟ್ ಆಕೈತಿ ಘಮ್ ಘಮ್ ಅಂತೇಳಿ. ಹಾಂ,
ನೋಡಿಲ್ಲ ಸೋನು ಬಲಿ ಕೊಡ್ಸಾಯ.
ಸೋನು ಬಿಡಿ ಕೊಡ್ಸೋಳ ಇವ ಸೋನು, ಮತ್ತು ನನಗೇನು ಕೊಡಿಸ್ತಿ?
ಚಿಲ್ಲರ್ ನೈ ಸ್ಕ್ಯಾನ್ ಐತ್ಯಾ? ಸ್ಕ್ಯಾನ್. ಈಗ ನೋಡ್ರಲ್ಲಿ ಚಿಕ್ಸ ತಗೊಂಡು ಇವಾಗ ನಾವು ದರ್ಗಾಕ್ ಬಂದಿರಿ. ಮತ್ತೊಂದು ಸಲ ಹೋಗೋಕ್ಕಿಂತ ಮುಂಚಾಗ ಮತ್ತೊಮ್ಮೆ ದರ್ಗಾಕ್ ಬಂದು ಜಯಾರತ್ ಮಾಡ್ಕೊಂಡು ಹೋದ್ರಾತ ಅಂತ ಹೇಳಿ ಈಗ ನಮ್ಮ ಮನೆಯವರು, ಮಮತಾನ್ ಮಕ್ಳು ನಾವೆಲ್ಲರೂ ಬಂದೀವಿ ನೋಡ್ರಿ. ಈಗ ಸ್ವಲ್ಪ ಮಂದಿ ಬಂದೆಲ್ಲ ಹೋಗ್ಯಾರ. ಈಗ ಗಾಡಿ ಕಡೆ ಸಾಮಾನೆಲ್ಲ ಇಡಾಕತ್ತಾರ್ರಿ. ಈಗ ನಾವು ಜಯಾರತ್ ಮಾಡ್ಕೊಂಡು ಹೋಗೋಣ್ರಿ. ಇವಾಗ ನೋಡ್ರಿ, ನಾವು ದರ್ಗಾದೊಳಗೆ ಜಯಾರತ್ ಮಾಡ್ಕೊಂಡು ಒಂದಿಷ್ಟು ಇವು ಮಿಠಾಯಿ ತೊಗೊಂಡು ಹೊಂಟಿದ್ವಿ ರೀ. ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಅದಾರಿಪ್ಪ, ಅವ್ರು ಫೋನ್ ಹಚ್ಚಿದ್ರು, ನಾವು ಬರಾಕತ್ತೀವಿ ತಡ್ರಿ ಹೋಗ್ಬೇಡ್ರಿ ಅಂತ ಹೇಳಿ. ಹಾಗಾಗಿ ಇಲ್ಲಿ ದರ್ಗಾದ ಕಡೆ ಬಂದಾರಂತ್ರಿ. ಅವ್ರಿಗೆ ಹೋಗಿ ಭೇಟಿಯಾಗಿ ಮತ್ತೆ ಹೋಗೋಣ್ರಿ ಫ್ರೆಂಡ್ಸ್. ನೋಡ್ರಿಪ್ಪ, ನಾವು ಸಬ್ಸ್ಕ್ರೈಬರ್ ಬಂದಾರಂದ್ರಲ್ರಿ, ಅವರು ಇಲ್ಲಿದ ಫೇಮಸ್ ಮಾವಾಪುರಿ ಅಂದ್ವಲ್ರಿ, ಅವರು ನಮಗೆ ತೊಗೊಂಬಂದು ಕೊಟ್ಟಾರ್ರಿ. ಆಮೇಲೆ ಖಜ್ಜೂರು ಏನೇನೋ ಸ್ವೀಟ್ ತೊಗೊಂಬಂದು ಕೊಟ್ರಿ. ಆಮೇಲೆ ಇಲ್ಲ ಅದಾರ ನೋಡ್ರಿ ಸಬ್ಸ್ಕ್ರೈಬರ್, ಅವ್ರದ್ದು ತಮ್ಮ ರೀ. ಆಮೇಲೆ ಅವರು ಕೂಡ ಬಂದಾರಿ. ನಾವು ಗಾಡಿ ಕಡೆ ಕರ್ಕೊಂಡು ಹೊಂಟೀವ್ರಿ, ಎಲ್ಲರಿಗೂ ಮೀಟ್ ಮಾಡಿಸ್ತೀವಿ ಬರ್ರಿ ಅಂತಂದು ಹೇಳಿ ಹೋಗೋಣ್ರಿ ಇವಾಗ ಗಾಡಿ ಕಡೆ.
ಅಣ್ಣ ಸುಮನ, ಇವ್ರು ನಮ್ಮ ಚಾನಲ್ನಿಗೆ ಭಾಳ ಸ್ಟುಡಿಯೋಗೆ, ನಮ್ಮ ವಿಡಿಯೋಗೆ ಭಾಳ ಮಸ್ತ್ ಕಮೆಂಟ್ ಮಾಡ್ತಾರೆ ಇವ್ರು.
ಹಾಂ, ಹೌದೌದು, ಭಾಳ ಮಸ್ತ್ ಕಮೆಂಟ್ ಮಾಡ್ತಾರೆ ಇವ್ರ.
ನಮಗೆ ಗೊತ್ತಿದ್ದಿಲ್ಲ, ಇವ್ರಿಗೆ ನೋಡಿ ನಮಗೆ ಭಾಳ ಖುಷಿ ಆಯ್ತು.
ಕಮೆಂಟ್ ಎಲ್ಲ ಓದ್ತಿರ್ತೀವಿ ನಾವು. ಹಾಂ, ಅವ್ರು ಇಲ್ಲೇರ ಅನ್ನೋದ್ರಾಗ ಅಂದ್ರೆ ಭಾಳ ಖುಷಿ ಆಯ್ತು ಮತ್ತಷ್ಟು.
ಸೈನಾಜ್ ಅಂತೇಳಿ ಅವ್ರು ಎಲ್ಲಿ ಅಂತ ಕಮೆಂಟ್ ಮಾಡ್ತಾರೆ ಅವ್ರು.
ಹಾಂ ಹಾಂ.
ಹಾಂ,
ಏ ಸಬ್ಸ್ಕ್ರೈಬರ್ ಮಾಮಿ, ನಮ್ಮ ಮಾಮಿಯವ್ರ ಬರ್ರಿ. ಸೀಮಾ ಅಲ್ಲದವ್ರು ಕೇಳಿದ್ರಲ್ಲ, ಸೀಮಾ ನಿಮ್ ಕೇಳಿದ್ರಮ್ಮ ಅವ್ರ, ನಿಮ್ ಕೇಳಿದ್ರ ಅವ್ರ.
<laughs> ಸೀಮಾ ಫುಲ್ ಹೈಲೈಟ್.
ಇವ್ರೊಬ್ರು ಚಾಚಿ ಹೌದ್ರಿ ಅವ್ರು.
आराम है तुम्हारा?
घर घर कहाँ था तुम्हारा?
हमारा यहाँ बिद्दापुर कॉलोनी में आता।
चित्तापुर है।
ಚಿಲ್ಲರ್ ಕೊಡಪ್ಪ.
गेज गवाले जी, गेज गवाले वहाँ कर लो।
ಫೋನ್ देखते हमें क्या कि नसीब करे।
इन्हों देखो सुमन को कैसा बोलो आप, इन्हों इन्हों भी इन्हों माँ बाप से बढ़को और इन्हों आए देखो, इन्हों उनके से बढ़को इन्हों। <laughs>
उतना जाने में ऐसा था देखो, हमें कहीं दोस्ता ध्यान रहता है अंदर का आए थे कल आना था हमें रूम में बुला के
ಫೈನಲಿ ಗುಲ್ಬರ್ಗಲಿಂದ ಹೊಂಟಿ ನಾವು, ಎಲ್ಲ ಹೊಂಟಿ ಗೊತ್ತಿಲ್ಲ.
ಹೊಂಟೇರಿಪ್ಪ ಗುಲ್ಬರ್ಗ ಟಾಟಾ ಬಸವನ ಕಲ್ಯಾಣಿಗೆ ಹಾಯ್ ಅನ್ನೋದ.
<laughs>
ನಮ್ ರೂಮ್ ನೋಡ್ರಿ, ನಮ್ ರೂಮಿಗೆ ಬಾಯ್ ಅನ್ರಿ ಎಲ್ಲಾರು ಕಾಣಕತ್ತಾರ.
ಗುಲ್ಬರ್ಗ ಊರು ಮಾತ್ರ ಫೇಮಸ್ ಐತಿ. <laughs>
ಬಾಯ್.
ಈಗ ನೋಡ್ರಿಪ್ಪ, ನಾವು ಗುಲ್ಬರ್ಗ ಬಿಟ್ಟು ಈಗ ಎಷ್ಟು 50 ಕಿಲೋಮೀಟರ್ ದೂರ ಬಂದಿವಿ. ಆದ್ರೆ ಅಲ್ಲಿ ಮುಂದೆ ಹೋಗಾಕ ಜಾಗ ಇಲ್ಲ ಅಂತ್ರಿ, ಅಲ್ಲಿ ರೋಡ್ ರಿಪೇರಿ ಐತ್ರಿ.
20 ಕಿಲೋಮೀಟರ್ ಪಾಲ್ತು ಹೋಗ್ಯಾವ.
ಈಗ ಮತ್ತೆ ನಮ್ಮ ಮಾಮಿ ಇಲ್ಲಿ ಒಳಗೆ ಎಲ್ಲೇ ರಸ್ತೆ ನೋಡ್ಯಾರ, ಅಲ್ಲಿ ಹೋಗ್ತತೆ ಇಲ್ಲ ಗಾಡಿ ಅಂತೇಳಿ ನಿಂದಿರ್ಸ್ಕೊಂಡು ನಿಂತಾರಿಪ್ಪ. ಇದು ಯಾವ ರಸ್ತೆ ಐತೆ, ಇದು ಯಾವ ಊರೈತೆ ಗೊತ್ತಿಲ್ಲ.
ಬ್ಯಾರೆದವ್ರ ರೂಟ್ ಕೇಳಾಕತ್ತಾರ.
ಯಾವ ಊರು ಗೊತ್ತೈತೇನು ಇದು ಯಾರಿಗಾರ? ನೋಡ್ರಿ ಇಲ್ಲಿ, ಇಲ್ಲಿಂತ್ರ ಯಾದಗಿರಿ 44, ರಾಯಚೂರು 118 ಕಿಲೋಮೀಟ್ರ್, ಮಂತ್ರಾಲಯ 153.
ಬಾರಿ ಇನ್ನೇ ಚುಕಾಲೆ ತದೇಕ.
ಎಲ್ಲಿ ಹೋದ್ರ ಅವ್ರೆಲ್ಲಾರು?
ಮುಂದೆ ಸರಿಲೆ ಮತ್ತ.
ಅಲ್ಲೇ ಹೊಂಟಿರ್ಬೇಕ್ರಿ ಯಾದಗಿರಿಗೆ, ರಾಯಚೂರಿಗೆ, ಮಂತ್ರಾಲಯಕ್ಕೆ.
ಮುಂತ ಆಕೆ ಸರ್.
ಏನಾಯ್ತೇನ್ರಿ? ಓ ಚಾಚಿ.
ಆಲ್ ರೈಟ್ ನೋಡ್ರಿ, ಈಗ ನಾವು ಫೈನಲಿ ಎಲ್ಲಿ ಬಂದಿರಿಪ್ಪ ಅಂತ ಹೇಳಿದ್ರೆ ಒಂದು ಮಸ್ತ್ ದರ್ಗಾ ಐತ್ರಿ. ಈ ದರ್ಗಾ ಹೆಸರು ಏನಂತೇಳಿ ನಮಗೂ ಗೊತ್ತಿಲ್ಲ, ಸುಮ್ಮನೆ ನಿನಗೆ ಗೊತ್ತದ ಹೆಸರು?
ಇಲ್ರಪ್ಪ.
ಇಲ್ಲಲ್ಲ. ನೋಡ್ರಿ, ಈ ದರ್ಗಾಕ್ಕೆ ಮಾತ್ರ ನಾವು ಫಸ್ಟ್ ಟೈಮ್ ಬಂದೇವಿ. ದರ್ಗಾ ಮಾತ್ರ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ದೊಡ್ಡದೈತ್ರಿ, ಅಡ್ಡಾಡಕ್ಕೆ ಬೇಜಾರಾಕೈತಿ, ಅಷ್ಟು ದೊಡ್ಡ ದರ್ಗಾ ಐತಿ ಇದು. ಸೊ ಬರ್ರಿ ಈಗ ಹೋಗೋಣ, ದರ್ಗಾದ ಜಿಯಾರತೆ ಮಾಡ್ಕೊಳ್ಳೋಣ. ಈ ದರ್ಗಾದ ಜಿಯಾರತ್ ಮುಗಿದು ಗುಟ್ಲಿಕ್ಕೆ ನಾವೆಲ್ಲ ಹೋಗ್ತೀವ್ರಿಪ್ಪ ಅಂದ್ರೆ ಬಿಜಾಪುರ ಹೋಗ್ತೀವ್ರಿ ನಾವು. ಬಿಜಾಪುರ ಹೋಗಿ ಅಲ್ಲಿ ಏನೇನು ಅದಾವು ಪ್ಲೇಸ್ ನೋಡೋಂಥವು ಎಲ್ಲ ಪ್ಲೇಸ್ ನೋಡ್ತೀವಿ, ನಾವು ಎಂಜಾಯ್ ಮಾಡ್ತೀವಿ, ನಮ್ಮ ಜೋಡಿ ನೀವು ಎಂಜಾಯ್ ಮಾಡಿರಿ. ಬರ್ರಿ ಈಗ ದರ್ಗಾ ಒಳಗೆ ಎಂಟ್ರಿ ಮಾಡೋಣ ನಡ್ರಿ.
ಬರ್ರಿಪ್ಪ. ಎಷ್ಟು ದೊಡ್ಡ ಐತದ?
ದೊಡ್ಡದತ್ತಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ದೊಡ್ಡದೈತಿ, ಅಡ್ಡಾಡ ಮಾತ್ರ ಬೇಜಾರಾಕೈತಿ.
ಹೌದು.
ಬಿಜಾಪುರ ಒಳಗ ದರ್ಗಾ ಐತಲ್ಲ,
ಇಲ್ಲಿ ಏನು ಸ್ಪೆಷಲ್ ಐತಿ ಅಂತೇಳಿ ಗೊತ್ತಿಲ್ಲ ನಮಗಂತೂ, ಯಾಕಂದ್ರೆ ನಾವು ಫಸ್ಟ್ ಟೈಮ್ ಬಂದೇವಿ. ಬರ್ರಿ ಹೋಗೋಣ. ನೋಡ್ರಿ, ನಾವು ಬರೋ ಮಟ್ಟ ಇವ್ರು ವೇಟ್ ಮಾಡತ್ತಿದ್ರೆ. ಹಾಂ ನಡ್ರಿ, ನಾವು ಬಂದ್ವಿ, ಮುಂದೆ ನಡ್ರಿ ಹೋಗೋಣ. ವಾವ್, ದರ್ಗಾ ಸುಮ್ಮನೆ ಕಲರ್ಫುಲ್ ಐತಿ ದರ್ಗಾ.
Colour colour which colour?
ಕುರ್ಚಿನ ಭಾಳ ಅದಾವು, ಬರ್ರಿ ಕುಂದ್ರ ಬರ್ರಿ.
ಅಲ್ಲಿ ನೋಡ ಕುಂದ್ರಕ.
ಬಿಸಿಲು ಐತ್ರಿ.
ಏ ನೋಡಿದ್ ಹೆಂಗೈತಿ ಕಾರಂಜಿ, ಸೂಪರ್ ಅದಲ್ಲ ಇದು.
ಹೌದ್ರಿ.
ಇದೇನ್ರ ಚಾಲು ಮಾಡಿಬಿಟ್ರೆ ನೋಡಾಕೆ ಅಡ್ಕಂಡ್ ಸಾಲಂಗಿಲ್ಲ ನೋಡ.
ಅಲ್ರಿ, ಕಾರಂಜಿನ ಹೌದು, ಮತ್ತೆ ವಜು ಕಾನೂನ ಹೌದನ್ರಿ ಇದು.
ಹಾಂ ಹೌದಾ, ವಜು ಕಾನೂನು ಹೌದು, ಆಮ್ಯಾಗ ಕಾರಂಜಿನ ಹೋದ ಹೌದನ ಇದು. ಕಾರಂಜಿ ಹೌದನ ಅಲ್ಲಿದೆ. ವಾವ್ ನೋಡ್ರಿ, ಇದ್ರಾಗ ಎಷ್ಟು ಮಸ್ತ್ ಮೀನು ಅದಾವು, ಸಣ್ಣ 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 ಮೀನು ಅದಾವು, ಸಣ್ಣ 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 ಮೀನು ಅದಾವ ನೋಡ್ರಿ ಇದ್ರಾಗ.
ಪೂಜೆ ಬರಲ್ಲ.
ನೋಡ್ರಿ, ವಜು ಮಾಡ್ಕೋರಿ, ಪಟ ಪಟ ಮತ್ತು ನಮಾಜ್ ಮಾಡ್ಕೋರಿ. ಎಲ್ಲಂತೂ ಮೀನು ದಿಂಡ ಐತಿ ನಡಿ. ಇದು ನೋಡ್ರಿ ಯಾವ ದರ್ಗಾ ಅಂತೇಳಿ ನಮಗೆ ಅಷ್ಟು ಗೊತ್ತಿಲ್ರಿ. ದರ್ಗಾ ಮಾತ್ರ ಇದು ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ದೊಡ್ಡದೈತ್ರಿ ಇದು. ಅಲ್ಲೋಗಿ ಕೇಳೋಣ್ರಿ ಈಗ ಯಾವ ದರ್ಗಾ ಅಂತೇಳಿ, ಯಾಕಂದ್ರೆ ನಾವು ಬಂದಿಲ್ಲಿ ಫಸ್ಟ್ ಟೈಮ್ ರೀ. ಇಲ್ಲಿ ನೋಡ್ರಿ ಎಲ್ಲರೂ ವಜು ಮಾಡ್ಕೊಳಕತ್ತಾರೆ, ಆಮ್ಯಾಗ ಎಲ್ಲ ರೆಡಿ ಆಗತ್ತಾರೆ. ಕುಂದ್ರಾಕ ಕುರ್ಚಿ ಗಿರ್ಚಿ ಅದು ಮಸ್ತ್ ಅಂದ್ರೆ ಮಸ್ತ್ ಅದಾವ್ರಿ ಇಲ್ಲಿ. ದರ್ಗಾದ ಹೆಸರು ಮಾತ್ರ ಗೊತ್ತಿಲ್ಲ. ಈಗ ಬರ್ರಿ ಅಲ್ಲಿ ಯಾರಿಗಾರ ಹೋಗಿ ಕೇಳೋಣಂತೆ. ನೋಡ್ರಿ ದರ್ಗಾ.
ದರ್ಗಾ ಎಷ್ಟು ದೊಡ್ಡದೈತ್ರಿ ಫ್ರೆಂಡ್ಸ, ಮಸ್ತ್ ಅಂದ್ರೆ ಮಸ್ತ್ ಐತಿ ನೋಡ್ರಿ ದರ್ಗಾ. ಫಸ್ಟ್ ಟೈಮ್ ನೋಡಕತ್ತೀವ್ರಿ ನಾವು. ಅಲ್ಲಿ ಎಲ್ಲ ನೋಡ್ರಿ ಕುಂದ್ರಕ ಎಷ್ಟು ವರಂಡ ಐತಪ್ಪ ಹೊರಗೆ ಅಂತ ಹೇಳಿದ್ರೆ, ಎಷ್ಟು ಮಂದಿ ಆದ್ರೂ ಬಂದು ಇರ್ಬೋದು ನೋಡ್ರಿ, ಅಷ್ಟು ಚಲೋ ಐತಿ ನೋಡ್ರಿ. ನೋಡ್ರಿ
ನೋಡ್ಕೊಂಡ್ಬಿಡ್ತೀವಿ ನಾವು.
ನಿಮ್ದ ನಾವೆಲ್ಲ ನಿಮ್ಮ ಮೇಲೆ ಡಿಪೆಂಡ್ ಈಗ. ನಾವೇನು ಹೊರಗತ್ತ ಏನು ಮೊಬೈಲ್ ನಾವು.
ಯಪ್ಪ, ಇಲ್ಲಂತೂ ಬಿಸಿಲೈತ್ರಿ, ಸಿಕ್ಕಾಪಟ್ಟಿ ಬಿಸಿಲೈತಿ. ಕಾಲನ್ನು ಬೆಂಕಿ ಆಗಿಟ್ಟಂಗ ಆಗತ್ತಾವು. ಬಿಸಿಲು ಹೆಂಗೈತಿ? <laughs> ನಡ್ರಿ ನಡ್ರಿ. ಈಗ ಇಲ್ಲಿ ದರ್ಗಾದ ಸ್ಪೆಷಲ್ ಏನ್ರಿಪ್ಪ ಅಂತಿದ್ರೆ ಇಲ್ಲಿ ಊಟ ಕೊಡ್ತಾರಂತ್ರಿ, ತಬರು ಕೊಡ್ತಾರಂತೆ.
ತಬ್ರಕ್ ಕೊಡ್ತಾರ್ರಿ, ಅದನ್ನ ಟೋಕನ್ ಕೊಡ್ತಾರಂತ ಅಲ್ಲಿ.
ಟೋಕನ್ ಕೊಡ್ತಾರಂತೆ, ತಬರು ಕೊಡ್ತಾರಂತೆ.
ಟೋಕನ್ ಇಸ್ಕೊಂಡ್ ತಬ್ರಕ್ ತಗೊಂಬರದ.
ನಡ್ರಿ ಹಂಗಂದ್ರೆ ಪಟ ಪಟ ಹೋಗಿ ಈಗ ಟೋಕನ್ ಇಸ್ಕೊಂಬರೋಣ, ತಬರು ತೊಗೊಳ್ಳೋಣ, ಪಟ ಪಟ ತಿನ್ನೋಣ. ನೆಕ್ಸ್ಟ್ ಮತ್ತೆ ಹೋಗೋದು ಈಗ.
ಮತ್ತೆ ಎಲ್ಲಿ ಕರ್ಕೊಂಡ್ ಹೋಗ್ತಾರ ಗೊತ್ತಿಲ್ರಿಪ್ಪ.
ನಡ್ರಿ.
ಅಲ್ಲಿ ಅಂತ
ಇಲ್ಲಿ ನೋಡ್ಬೋದ್ರಿ ನೀವು, ಗುಂಬಜಿಗೆ ವಾಶ್ ಮಾಡಾಕತ್ತಾರೆ, ಅಂದ್ರೆ ತೊಳ್ಯಾಕತ್ತಾರ್ರಿ. ಈಗ ನೋಡ್ರಿ, ನಾವು ಹೊಂಟಿದ್ವಿ ವಾಪಸ್. ಅಲ್ಲಿ ಬಂದ ಮತ್ತೊಬ್ರು ಹೇಳಿದ್ರೆ ಇಲ್ಲಿ ಟೋಕನ್ ಕೊಡ್ತಾರೆ, ಟೋಕನ್ ತೊಗೊಂಡೆ ಮಸ್ತ್ ಊಟ ಮಾಡಿರಿ. ಊಟ ಮಾಡಿ ಮಸ್ತ್ ಸ್ವಲ್ಪ ಹೊತ್ತು ಕುಂದಿರ್ರಿ, ತಂಪೈತಿ. ಎಷ್ಟು ಬಿಸಿಲೈತಲ್ರಿ ಅಷ್ಟ ತಂಪೈತಿ ಇಲ್ಲಿ. ಫಸ್ಟ್ ಬಿಸಿಲಾಗ ಏನಾಗಬೇಕು, ನಾವು ಮಸ್ತ್ ಸ್ವಲ್ಪ ಕಾಲು ಸುಡ್ಸ್ಕೋಬೇಕು.
ಆಮೇಲೆ ತಂಪ.
ಆಮ್ಯಾಗ ಏನು ಗೊತ್ತಾಗತ್ತೆ ಗೊತ್ತಾ ನಮಗೆ? ನೆರಳಿನ ಬೆಲೆ ಗೊತ್ತಾಗತ್ತೆ ನಮಗೆ. ಸೊ ಈಗ ನೆರಳಿನ ಬೆಲೆ ನಮಗೆ ಗೊತ್ತಾಗೈತ್ರಿ ಈಗ. ಈಗ ಬರ್ರಿ ಪಟ ಪಟ ಹೋಗಿ ಈಗ ಟೋಕನ್ ಸುಂದೈತಲ್ಲ ಈಗ. ನೋಡ್ರಿ ಮಸ್ತ್ ಊಟ ಮಾಡೋಣಂತ ಈಗ. ಇಲ್ಲ ಊಟ ಹೊಟ್ಟೆ ತುಂಬ ಕೊಡ್ತಾರ ನಂಗೆ?
ನಾವು
ಹೆಂಗೆ ಕೊಡ್ತಾರಪ್ಪ? ಊಟದಾಗ ಪಲಾವ್ ಅಂತೆ, ಚಿಕನ್ ಪೀಸ್ ಅಂತೆ. ಅದು ನಿಮಗೆ, ನನಗೆ ಮಾತ್ರ ಮೂಲಂಗಿ, ಸೌತೆಕಾಯಿ, ಮತ್ತೇನ ನಾವು ಏ ಕಲಿ ಏನು full photo, full cameraman, full ಫೋಕಸ್ಗರು.
ಅಷ್ಟೇ. cameraman ಜಲ್ದಿ focus ಕರೋ.
ಬರೇ ಫೋಕಸ್ಗರು ಅಲ್ಲ, ಕ್ಯಾಮ್ರಾಮ್ಯಾನ್ ಫುಲ್ ಫೋಕಸ್ಗರು. ಬರ್ರಿ ಪಟ ಪಟ ಬರ್ರಿ. ಈಗ ಊಟದ ವ್ಯವಸ್ಥೆ ಐತಿ ಇಲ್ಲಿ.
ಇಲ್ಲ ನೋಡ್ರಿಪ್ಪ,
ಕ್ಲೋಸ್ ಐತಿ.
ಕರೆಕ್ಟ್ ನೋಡ್ಕ್ಯಾರ ಎಲ್ಲೈತ ನೋಡಿ ಫಸ್ಟ್.
ಟೋಕನ್ ಮಾತ್ರ ಸಿಕ್ಕೈತಿ, ಟೋಕನ್ ಮಾತ್ರ ಸಿಕ್ಕೈತಿ.
ಇದ ಅವ್ರು ನಮಾಜ್ ಮಾಡಕ್ ಹೋಗಿರ್ಬೇಕು ಹಂಗಂದ್ರ.
ಊಟದ ಸೆಕ್ಷನ್ ಬಂದೈತಿ. ಹೌದಾ, ನಮಾಜ್ ಮಾಡಕ್ ಹೋಗ್ಬೇಕು.
ಹ್ಞೂ ಹಾಂ.
ಸ್ವಲ್ಪ ತಡ್ರಿ, ಊಟ ಮಾಡಿ ಹೋಗೋಣಂತೆ.
5 minutes later.
ಈಗ ನೋಡ್ರಿ ಇಲ್ಲಿ ನಾವು ಊಟ ಕೊಟ್ಟಿದ್ರಿ, ಈಗ ಎಲ್ಲರೂ ಊಟ ಮಾಡತ್ತಾರ ನೋಡ್ರಿ. ಇಲ್ಲಿ ಒಗ್ಗರಣೆ ಹಾಕಿದ ಅನ್ನ ಕೊಟ್ಟಾರಿ, ಮತ್ತು ಅನ್ನ ದಾಲ್ಚಾ ಐತ್ರಿ ಇಲ್ಲೆಲ್ಲ. ಈಗ ಅದನ್ನ ಊಟ ಮಾಡತ್ತೀವಿ ನೋಡ್ರಿ ನಾವು.
ಹಾಂ, ಊಟ ಮಾಡಿದ್ರಿ?
ನಾ ಊಟ ಮಾಡಿದ್ವಿ ನೋಡ್ರಿಪ್ಪ, ದಾಲ್ಚಾ ಅನ್ನ ಸಾರು ಮಸ್ತ್ ಐತ್ರಿ, ಊಟ ಮಾಡಿದ್ರಿ.
ಹೊಟ್ಟೆ ತುಂಬ ಊಟ ಮಾಡಿದ್ರಿ.
ಆಮೇಲೆ ಇನ್ನೊಂದು ಇಲ್ಲಿ ಏನು ಹೇಳ್ಬೇಕಪ್ಪ ಇದರ ಸ್ಪೆಷಲ್ ಅಂತಂದು ಹೇಳಿದ್ರ, ಇಲ್ಲಿ ಬಂದವ್ರಿಗೆ ರೀ ದಿನಕ್ಕೆ 3 ಹೊತ್ತು ಊಟ ಇರ್ತದಂತ್ರಿ, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ. ಆಮೇಲೆ ಇಲ್ಲಿ ಬಂದು ಉಳ್ಕೊಳ್ಳೋರಿಗೆ 2 ದಿನ ಫ್ರೀ ರೂಮ್ ಇರ್ತದಂತ ನೋಡ್ರಿಪ್ಪ ಇಲ್ಲಿ ಈ ದರ್ಗಾದ ಸ್ಪೆಷಲ್.
ಆಮ್ಯಾಗ ನಾವಲ್ಲಿ ಹೊರಗೆ ಹೋಗಿ ಒಳಗೆ ಕೇಳಿದೆ ನಾನು, ಬ್ಲಾಗ್ ಮಾಡ್ಬೋದೇನ್ರಿ ಅಂತೇಳಿ.
ಅವ್ರ ಅವಕಾಶ ಕೊಡ್ಲಿಲ್ಲ.
ಅವ್ರು ಬ್ಯಾಡ ಅಂದ್ರೆ, ಬ್ಯಾಡ್ರಿ ಮಾಡಬ್ಯಾಡ್ರಿ, ಪಬ್ಲಿಸಿಟಿ ನಮಗೆ ಸರಿ ಇಷ್ಟ ಆಗಂಗಿಲ್ಲ, ಬೇಡ.
ಇಷ್ಟ ಆಗಿಲ್ಲ ಹೊರಗೆ ಹೋಗಿ ಮಾಡ್ರಲ್ಲೆಲ್ಲ ದರ್ಗಾದಾಗ ತಗೋರಿ ಅಂದ್ರೆ ಆತ್ರಿ. ಆದ್ರೂ ಕೇಳಿದೀವಿ ನಾವು. ಮತ್ತೆ ಯಾರು ಇಲ್ಲಿ ಬರೋರು ಇದ್ರಂದ್ರ ನಮ್ಮ ಫ್ರೆಂಡ್ಸಿಗೆ ಅದೇ ಗೊತ್ತಾಗ್ಲಿ ಅಂತೇಳಿ ನಾವು ಹೇಳಾಕತ್ತೀವ್ರಿ.
ಆಮ್ಯಾಗೆ ದರ್ಗಾದ ಹೆಸರು ಏನಪ್ಪ ಅಂತ ಹೇಳಿದ್ರೆ ಹಲ್ಕಟ್ ದರ್ಗಾ ಅಂತ ಹೇಳಿದ್ರೆ.
ಹ್ಞೂ ಹ್ಞೂ
ಹಲ್ಕಟ್ ದರ್ಗಾ ಕೇಳಿ ಏನಾರ ನಿಮಗೆ ಸ್ವಲ್ಪ ವಿಚಿತ್ರ ಆಗ್ಬೋದು.
ಆದ್ರೆ ದರ್ಗಾದ ಹೆಸರು ಇರೋದ ಆ ಥರ ಐತಿ.
ದರ್ಗಾದ ಹೆಸರು ಅದೈತ್ರಿ. ಒಂದು ವಿಶೇಷವಾದ ಮಾತೇನಂತ ಹೇಳಿದ್ರೆ ಇಲ್ಲಿ ಯಾವುದೂ ಜಾತಿ ಭೇದ ಭಾವ ಇಲ್ಲಿ ಯಾವ ಬೇಕಾದ ಧರ್ಮದವ್ರು ಬರಲಿ, ಯಾವ ಬೇಕಾದವ್ರು ಬರಲಿ, ಇಲ್ಲಿ ಊಟಕ್ಕೆ ಕೊಡ್ತಾರಂತೆ.
ಹೌದ್ರಿ, ಹೌದು.
ಅದು ಊಟ ಅಂದ್ರೆ ಹಂಗೆ ಹೊಟ್ಟೆ ತುಂಬ ಊಟ. ಮತ್ತು ಬ್ಯಾಳೆ ಸಾರಂತೂ ಸೂಪರ್ ಅಂದ್ರೆ ಸೂಪರ್ ಮಾಡಿದ್ರೆ. ಆಮ್ಯಾಗ ಇಲ್ಲಿ ಸೆಕ್ಷನ್ ಅದಾವು, ಗಂಡು ಮಕ್ಳದ್ದು ಬೇರೆ, ಹೆಣ್ಮಕ್ಳದ್ದು ಬೇರೆ.
ಹೆಣ್ಮಕ್ಳದ್ದು ಬೇರೆ. ಹ್ಞೂ ಹಾಂ ಮಾಡಿ.
ಊಟ ಮಾಡಿದ್ರಿ ಈಗ? ನಡ್ರಿ ಈಗ. ಏನಿದೆ ಲಂಗರ್ ಖಾನ?
ಹಾಂ ರೀ, ಇಲ್ಲಿ ಊಟದ್ದು ಯಾವ ಟೈಮಿಗೆ ಕೊಡ್ತಾರ ಅನ್ನೋದು ಇಲ್ಲಿ ಬರ್ದಾರ ನೋಡ್ರಿ ಬೋರ್ಡ್. ಬೆಳಿಗ್ಗೆ ರೀ 9 ಗಂಟೆಲಿಂತ್ರ 10:30ರವರೆಗೆ ರೀ. ಆಮೇಲೆ ಮಧ್ಯಾಹ್ನ 1:30ಲಿಂತ್ರ 3 ಗಂಟೆವರೆಗೂ, ನೈಟ್ 8:45ಲಿಂತ್ರ 10:30ರವರೆಗೂ ಐತೆ ನೋಡ್ರಿ ಊಟದ್ದು.
ಇಲ್ಲಿ ಇನ್ನೊಂದು ಮಾತು ಹೇಳ್ಬೇಕಂತ ಹೇಳಿದ್ರಿ, ಈ ದರ್ಗಾ ಐತಲ್ರಿ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ದೊಡ್ಡದೈತಿ. ಈಗ ಅಡ್ಡಾಡ್ಬೇಕಂತ ಹೇಳಿದ್ರೆ ಕಡಿಮೆ ಕಡಿಮೆ ಅಂದ್ರು ರೀ ಒಂದು ದಿನಾನೇ ಬೇಕಿದೆ ಅಡ್ಡಾಡ್ಬೇಕಂತ ಹೇಳಿದ್ರೆ. ಅಂದ್ರೆ ಇದು ಅಷ್ಟು ದೊಡ್ಡದೈತ್ರಿ ಇದು. ಆದ್ರೆ ಇಲ್ಲಿ ಏನೈತೇನೋ ಗೊತ್ತಿಲ್ಲ, ಇನ್ನು ಗುಲ್ಬರ್ಗಾದ ಕಡೆ ಹಿಂಗೆ ಏನೋ ಗೊತ್ತಿಲ್ಲ, ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಐತಿ ನೋಡ್ರಿಪ್ಪ ಇಲ್ಲಿ.
ಇಲ್ಲ, ಈ ಸೈಡ್ ಬಂದ್ವಿ ಅಂದ್ರೆ ಬಿಸಿಲ ಭಾಳ ರೀ.
ಹಾಂ ಹ್ಞೂ
ಈ ಹೊಸಪೇಟೆಯಲ್ಲಿ ಹೊಸಪೇಟೆ ಯಾವಾಗ ದಾಟಿದೀಪ ಅಂದ್ರೆ ಈ ರೂಟ್ ಪೂರಾ ಬ್ಯಾಸ್ಗೆ ದಿನದಾಗ ಬಿಸಿಲ ಬಿಸಿಲು.
ಹ್ಞೂ ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಐತ್ರಿ.
ಹ್ಞೂ
ಆದ್ರೆ ಬಿಸಿಲು ಐತೆ ಅನ್ನೋದು ನಮಗೆ ಗೊತ್ತಾಗವಲ್ದು. ಯಾಕಂತ ಹೇಳಿದ್ರೆ ಎಲ್ಲ ಮಂದಿ ಹಿಂಗೆ ಒಂದೇ ಕಡೆ ಕುಡಿದ್ವಿರಿಪ್ಪ ಅಂತ ಹೇಳಿದ್ರೆ, ಆಮ್ಯಾಗ ನಾವು ಹಿಂಗೆ ಟೂರ್ಗಂತ
ಇಂಥಲ್ಲೆಲ್ಲ ಒಳ್ಳೆ ಒಳ್ಳೆ ಸ್ಥಳ ನೋಡಕತ್ತಿದೀವಪ್ಪ ಅಂದ್ರೆ ನಮಗೆ ಬಿಸಿಲ ಅನ್ಸಂಗಿಲ್ಲ, ಟೈಮ್ ಹೋಗಿದ್ದು ಗೊತ್ತಾಗಲ್ಲ.
ಟೈಮ್ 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 ಹೋಗೋದು ಗೊತ್ತಾಗಂಗಿಲ್ಲ, ಬಿಸಿಲು ಹತ್ತಂಗಿಲ್ಲ.
ಹ್ಞೂ
ಸೊ ಈಗ ಊಟ ಅಂತೂ ಮಾಡಿದ್ವಿ. ಬರ್ರಿ ಈಗ ಫಟಾಫಟ ಗಾಡಿ ಹತ್ತಿ ಎಲ್ಲಿ ಹೋಗೋದು ನೆಕ್ಸ್ಟ್ ಈಗ?
ಹಾಂ ಹೋಗೋದ್ರಿ. ಎಲ್ಲಿ ಕರ್ಕೊಂಡು ಹೋಕಾರ ಮಾಮ ಅಲ್ಲಿ.
ಒಟ್ಟು ಹಂಗೆ ನೋಡೋದು ನೋಡೋದು ಅಂದ್ರೆ ನಮ್ಮ ಟ್ರಿಪ್ ಇದು ಒಂದು ವಾರದ ದಿನ ಇದೆ, ಏನೋ 2 ವಾರದ್ದೆ.
ಹ್ಞೂ ಹ್ಞೂ ಒಂದು ವಾರದ ಅಲ್ಲಿ ಬಂದು ನೋಡ್ರಲ್ಲ ದಾನ.
ಹಾಂ, ಇವನ ನೋಡ್ರಿ, ಎಲ್ಲ ಎಲ್ಲ ಮಾಡೋದು ಇವನೇ.
ನೋಡ್ರಿ, ನಮ್ಮ ಮಾವರು, ನಮ್ಮ ಕಕ್ಕ, ನಮ್ಮ ಮಾವರು, ನಮ್ಮ ಅಕ್ಕಾರು ಇಷ್ಟೆಲ್ಲ ಮಾಡಾಕ್ ಕುಂತೀವಿ, 1 ರೂಪಾಯ್ದು ಏನು ಕೊಡ್ಸೋಡ್ರಿ ನಮ್ಮನ್ನ.
ಹಾಂ
ನೀವು ಹೇಳ್ರಿ,
ಸುಮ್ಮನೆ ಕಲ್ಲಿಗೆ ನಾವೇನ 1 ರೂಪಾಯ್ದು ಏನು ಕೊಡ್ಸಿಲ್ಲಂತೆ, ಏನು ಕೊಡ್ಸೋದು ಬೇಡ, ಅವಂಗ 2 ರೂಪಾಯಿ ಕೊಡು ನೀನು.
ಏನು ಕೊಡ್ಸಿಲ್ಲ ಇವ್ರು.
ಹಾಂ ಅಷ್ಟ ಮಾಡ. 2 ರೂಪಾಯಿ ಒಂದು ಅಡ್ಕೆ ಚೀಟ.
ಏ ಹತ್ರಿ ಪಟ ಪಟ ಸುಮ್ಮನೆ ಏನು ಬಾಯಾಗ ಮತ್ತೆ ಎಲೆ ಅಡ್ಕಿ, ಬರೀ ಎಲೆ ಅಡ್ಕಿನೇ ಎಲೆ ಅಡ್ಕಿ, ಎಲೆ ಅಡ್ಕಿನೇ ಎಲೆ ಅಡ್ಕಿ. ಎಲ್ಲಿ ಕುಂದಿರ್ತೀಯ?
ಹತ್ರಿ, ಪಟ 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 ಹತ್ರಿ.
ಅಲ್ಲ ಅದ ಮತ್ತೆ.
ಇದು ಗಣಿ. ಯಾವ ಊರಪ್ಪ ಇದು?
ವಾಡಿ, ವಾಡಿ.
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 Wadi is a very very beautiful name.
20 साल भी ಆಗತ್ತೆ ಹೋಗು.
ಹಾಂ.
ದರ್ಗಾ ಬಂದ್ಕು.
ಹಾಂ.
20 साल भी ಆಗತ್ತೆ.
20 ವರ್ಷ.
हाँ, अब पहले छोटा था, 20 साल से पहले.
ಬಾ. ಹಾಂ.
अब फिर दरगाह डेवलपमेंट करेगा.
ನೋಡ್ ಸುಮ್ಮನೆ ದರ್ಗಾ ಕಟ್ಟಿ 20 ವರ್ಷ ಆಗತ್ತಂತೆ.
ಫಸ್ಟ್ ತಂತ್ರಿ ಈಗ ಮತ್ತ ಹೆಂಗ
ಈಗ ಯಾವ ಪರಿ ಆಗತ್ತೆ ಅಂತ ಹೇಳಿದ್ರೆ ಅದು ಸಿಕ್ಕಾಪಟ್ಟೆ ದೊಡ್ಡದೈತೆ ಈಗ.
सामने का जगह सामने अच्छा ना, 20 करोड़ दे परसों खरीदी करेगा.
ಹಾಂ. ನೋಡು, 20 ಕೋಟಿ ರೂಪಾಯಿ ಕೊಟ್ಟು ಖರೀದಿ ಮಾಡ್ರಂತ.